ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ತರಗತಿ ಅನ್ನೋ ಹಾಗಿದ್ರೆ ಎರಡು ಸಾವಿರ ಇಪ್ಪತ್ನಾ ಐದು ಇಪ್ಪತ್ತಾರನೇ ಸಾಲಿನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು, ಅದರಲ್ಲಿ ಬಂದಿರತಕ್ಕಂಥ ಮೂವತ್ತ್ಮೂರನೇ ಕ್ವಶನು ನಾಲ್ಕು ಅಂಕದ ಫೋರ್ ಮಾರ್ಕ್ಸ್ ಕೇಳಿರ್ತಕ್ಕಂಥ ಒಂದು ಗಣಿತಾತ್ಮಕವಾದಂಥ ವಿನಾ ವಿಧಾನದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಯಾವ ರೀತಿ ಪ್ರಶ್ನೆ ಬಂದಿದೆ ಅಂತ ಇವತ್ತಿನ ತರಗತಿಯಲ್ಲಿ ವಿದ್ಯಾರ್ಥಿಗಳೇ ಬಿಡಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಕ್ವಶನ್ ನಂಬರ್ ಮೂವತ್ತ್ಮೂರು, C equal to hundred plus zero point eight Y ಮತ್ತು I equal to three hundred ಇದ್ದು ಒಂದು ಮುಚ್ಚಿದ ಆರ್ಥಿಕತೆಯ ಬಗ್ಗೆ ನೀಡಲಾಗಿರುವ ಮಾಹಿತಿಯಾಗಿದ್ದು, ಈ ರೀತಿ ಪ್ರಶ್ನೆ. ಅದರಲ್ಲಿ ಎ ಪ್ರಶ್ನೆ ನೋಡಿ, ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ. ಅದೇ ಬಿ, ಆಯು ನಾಲ್ಕುನೂರಕ್ಕೆ ಹೆಚ್ಚಾಗುತ್ತದೆ ಎಂದು ಭಾವಿಸಿದ್ದರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯಿರಿ ಅಂತ ಈ ರೀತಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ನಾವು ಫಸ್ಟ್ ಒನ್ ಎ ಅಲ್ಲಿ ಪರಿಹಾರ ಅಂತ ಕರಿಬೋದು ಅಥವಾ ಉತ್ತರನು ಅಂತ ಕರಿಬೋದು. ಇಲ್ಲಿ ನೋಡಿ, ಇದು ಅದರಲ್ಲಿ ಫಸ್ಟ್ ಒನ್ ಏದು ನಾನು ಇವಾಗ ಉತ್ತರವನ್ನು ಬಿಡಿಸ್ತಕ್ಕಂಥದ್ದು. ಈ ಸರಳ ವಿಭಾಗದ ಆರ್ಥಿಕತೆಯಲ್ಲಿ ಅಂದ್ರೆ ಸರಳ ವಿಭಾಗದ ಆರ್ಥಿಕತೆಯಲ್ಲಿ ನೋಡಿ, Y equal to C plus I ಅಂತ ನಾವು ನೋಡ್ತಾ ಇರ್ತೇವೆ. ಎರಡು ಆರ್ಥಿಕತೆಯಲ್ಲಿ ನೋಡ್ತಿದ್ದೇವೆ. ವಾಯ್ ಅಂತಂತಂದ್ರೆ ಇಲ್ಲಿ ಆದಾಯವಂತ ಸೂಚಿಸ್ತದೆ, ಸಿ ಅಂತಂದ್ರೆ ಕನ್ಸಂಪ್ಷನ್, ಅನುಭೋಗವನ್ನು ಸೂಚಿಸ್ತದೆ ಮತ್ತು ಐ ಅಂತಂತಂದ್ರೆ ಇನ್ವೆಸ್ಟ್ಮೆಂಟ್. ಇಲ್ಲಿ ತಾವು ಇನ್ವೆಸ್ಟ್ಮೆಂಟ್ ಅಂದ್ರೆ ಹೂಡಿಕೆ. ಈ ರೀತಿಯಲ್ಲಿ ಇಲ್ಲಿ ಸೂಚಿಸ್ತಕ್ಕಂಥದ್ದು. ಈ ಕಡೆ ಬರೀತಿ ನೋಡಿ, ವಾಯ್ ಅಂತಂದ್ರೆ ಆದಾಯ, ಸಿ ಅಂತಂದ್ರೆ ಅನುಭೋಗ, ಐ ಅಂತಂತಂದ್ರೆ ಹೂಡಿಕೆ, ಇನ್ವೆಸ್ಟ್ಮೆಂಟ್. ಹೌದಾ? ಈ ಒಂದು ವಿಧಾನದಲ್ಲಿ ಲೆಕ್ಕಾಚಾರ ಯಾವ ರೀತಿ ಮಾಡ್ತಾ ಇದ್ದು ಅಂತಕ್ಕಂಥದ್ದು ಇಲ್ಲಿ ಈ ಸೂತ್ರದ ಪ್ರಕಾರ ಇಲ್ಲಿ ಬಿಡಿಸ್ತೀನಿ ನೋಡ್ರಿ. ವಾಯ್ ವಾಯ್ಗೆ ವಾಯ್ ಈಕ್ವಲ್ ಟು ಸಿ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, C equal to hundred plus zero point eight Y ಅಂತಂದ್ರೆ ಬ್ರ್ಯಾಕೆಟ್ದಲ್ಲಿ ಸಿ ಅಂತಂದ್ರೆ hundred plus zero point Y ಬ್ರ್ಯಾಕೆಟ್ದಲ್ಲಿ ಇಲ್ಲಿ ಪ್ಲಸ್ ಚಿಹ್ನೆ ಹಾಕೊಳ್ಳೋಣ, ಯಾಕಂದ್ರೆ ಐ ಕೂಡಿಸ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಐ ಎಷ್ಟಿದೆ? ತ್ರೀ ಹಂಡ್ರೆಡ್, ಹೌದ್ರಿ? ಅದೇ ರೀತಿಯಾಗಿ ವಾಯ್ ಈಕ್ವಲ್ ಟು ಏನಿದೆ ಅಂತಂದ್ರೆ ಈ ಹಂಡ್ರೆಡ್ ಮತ್ತು ಫೋರ್ ತ್ರೀ ಹಂಡ್ರೆಡ್ ಎರಡನ್ನು ಕೂಡಿಸಿದಾಗ ಏನಾಗ್ತದೆ ಅಂತಂದ್ರೆ ಫೋರ್ ಹಂಡ್ರೆಡ್ ಪ್ಲಸ್ ಈ ಓ ಇಲ್ಲಿ ಏಟ್ ಮಿಸ್ಟೇಕ್ ಏಟ್ ವೈ ಆಗ್ಬೇಕಾ, ಜೀರೋ ಪಾಯಿಂಟ್ ಏಟ್ ವೈ. ಇದನ್ನು ಮುಂದುವರೆದು ಏನಾಗುತ್ತೆ ಅಂತಂದ್ರೆ ಈ ದಶಮಾಂಶ ಪದ್ಧತಿಯಲ್ಲಿ ಕೊಟ್ಟಿರ್ತಕ್ಕಂಥ ಈ ಡಾಟಾ ಈ ವಾಯ್ ಈಕ್ವಲ್ ಟು ಅಂದ್ರೆ Zero point one, zero point two, zero point three, zero point four ಹಿಂಗೆಲ್ಲ ದಶಮಾಂಶ ಪದ್ಧತಿಯಲ್ಲಿ ನಾವು ಕರಿತಾ ಇದ್ದೇವೆ. ಇದು ಏನ್ ಮಾಡ್ಬೇಕಂದ್ರೆ ಈ ಕಡೆ ಬಂದಾಗ ಅಂದ್ರೆ ಬಲ ಸೈಡ್ ಬಂದಾಗ ಎಡ ಸೈಡ್ ಹಿಂಗಾದಾಗ ಎಡ ಸೈಡು ಈ ತರ ನಾವು ಓಪನ್ ಪ್ಲೇಸ್ ಬಲ ಸೈಡ್ ಆಗ್ತದೆ. ಇಲ್ಲಿ ಜೀರೋ ಪಾಯಿಂಟ್ ಏಟ್ ದಲ್ಲಿ ನಾವು ಮೈನಸ್ ಮಾಡಿದಾಗ ಜೀರೋ ಪಾಯಿಂಟ್ ಏನ್ ಬರ್ತದೆ, ಟೂ ಬರ್ತದೆ, ಟೂ ವೈ ಬರ್ತದೆ, ಈಕ್ವಲ್ ಟು ಇದು ಫೋರ್ ಹಂಡ್ರೆಡ್ ಈ ಕಡೆ ಬರ್ತದೆ. ಹೌದಾ? ಈಗ ಏನ್ ಮಾಡ್ಬೇಕಂತಂದ್ರೆ ವಿದ್ಯಾರ್ಥಿಗಳು ಇದನ್ನು ಬಿಡಿಸ್ತಕ್ಕಂಥ ಒಂದು ಪದ್ಧತಿ ಇದೆ. ಆ ಯಾವ ರೀತಿ ಅನ್ನೋದು ನಾನು ಈ ಕಡೆ ಹೇಳ್ತಾ ಇದ್ದೇನೆ. ಫೋರ್ ಹಂಡ್ರೆಡ್ ಭಾಗಿಸು ಜೀರೋ ಪಾಯಿಂಟ್ ಟೂ ಇದಕ್ಕೆ ಸಮಾನ ಆಗಿರ್ತಕ್ಕಂಥದ್ದು ಫೋರ್ ಹಂಡ್ರೆಡ್ ಇಂಟು ಟೆನ್ ಬ್ರ್ಯಾಕೆಟ್ದಲ್ಲಿ ಈ ಒಂದು ಭಾಗಿಸು zero point two into ten ಅಂತಂತಂದ್ರೆ ಈ ತರ ಇದನ್ನು ಭಾಗಿಸ್ತಕ್ಕಂಥ ಇದು ಒಂದು ಮೆಥಡ್ ನಿಮ್ಗೆ ನಾ ಹೇಳತ್ತೀನಿ. ಡೈರೆಕ್ಟ್ ಆಗನು ಇದು ಇರ್ಲಾರ್ದನ್ನು ತಾವುಗಳನ್ನು ಇಡಬಹುದು. ಇಲ್ಲಿ ನೋಡಿ ಏಟ ಆನ್ಸರ್ ಬರುತ್ತೆ ಅಂತ ಹಾಗಿದ್ರೆ ಇದನ್ನು ನಾವು ಬಿಡಿಸ್ಕೊಳ್ಬೇಕು. ಫೋರ್ ಹಂಡ್ರೆಡ್ ಭಾಗಿಸು ಜೀರೋ ಪಾಯಿಂಟ್ ಟು ಇದಕ್ಕೆ ಸಮಾನ ಆಗಿರ್ತಕ್ಕಂಥದ್ದು ಫೋರ್ ಹಂಡ್ರೆಡ್ ಇಂಟು ಟೆನ್. ಇದು ಇದೆಲ್ಲನೂ ಬಿಡಿಸ್ಕೊಂಡಾಗ ಎಷ್ಟಾಗ್ತದೆ ಅಂತಂದ್ರೆ ನಾವು ನೀವು ಮುಂದೆ ಕ್ಯಾಲ್ಕುಲೇಷನ್ ಬೇಕಾದ್ರೆ ಮಾಡ್ಕೊರಿ, ಜೀರೋ ಪಾಯಿಂಟ್ ಟೂಕ್ಕೆ ಕನ್ವರ್ಟ್ ಆಗ್ತದೆ ಇದು. ಇಲ್ಲಿ ನೋಡಿ ಫೋರ್ ಹಂಡ್ರೆಡ್ ಇಂಟು ಟೆನ್ ಆದಾಗ ಎಷ್ಟಾಗ್ತದೆ ಅಂತಂದ್ರೆ ಇಲ್ಲಿ ಫೋರ್ ಥೌಸಂಡ್ ಆಗುತ್ತೆ. ಎಷ್ಟಾಗ್ತದೆ? ಫೋರ್ ಥೌಸಂಡ್ ಭಾಗಿಸು ಎಷ್ಟಾಗ್ತದೆ ಅಂತಾರೆ ಇದು ಟೂ ಬಿಡಿಸ್ಕೊಂಡೇವಲ್ಲ ದಶಮಾಂಶ ಪದ್ಧತಿಯಲ್ಲಿ ನಾವು ಬಿಡಿಸ್ಕೊಂಡಾಗ ಇಲ್ಲಿ ಏನಾಗ್ತದೆ ಟೂ ಆಗುತ್ತೆ. ಈ ಎರಡು ಒಂದ್ಲೆ ಎರಡ್ ಎರಡ್ಲೆ ಹೋಗ್ತದ. ಈ ಏನಾಗ್ತದ ಟೂ ಇಲ್ಲಿ ಜೀರೋ ಜೀರೋ ಹಾಗೆ ಇಟ್ಕೋಬಹುದು. ಅಂತಂದ್ರೆ ನಾವು ವೈ ಈಕ್ವಲ್ ಟು ಎಷ್ಟು ಬರ್ತದೆ ಅಂತಂತಂದ್ರೆ ಇದು ನಿಮ್ಗೆ ಹೇಳೋದು y equal to two hundred ಆಗ್ತದೆ. ಇಲ್ಲಿ ಕೆಳಗೆ ಬರಲಿ, y equal to two thousand. ಏನಾಗ್ತದೆ? ನಾವು ಟೂ ಥೌಸಂಡ್ ಸರಿಯಾದ ಉತ್ತರವಾಗಿರ್ತಕ್ಕಂಥದ್ದು. ಇದು ಒಂದು ಪದ್ಧತಿ. ನೀವು ಪರೀಕ್ಷೆಯಲ್ಲಿ ನಿಮ್ಗೆ ಬರ್ತಿತ್ತಂದ್ರೆ ಡೈರೆಕ್ಟ್ ಆಗಿ ಇದು ಇರ್ಲಿಲ್ಲ ಅಂತಂದ್ರೂ ಕೂಡ ನೀವು ಡೈರೆಕ್ಟ್ ಆಗಿ ಆನ್ಸರ್ ಇಟ್ಕೊಳ್ಬಹುದು. ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ y equal to ಇನ್ನೊಂದು ಸ್ಟೆಪ್ ಭಾಗಿಸು. ಈ ಒಂದು zero point two y bar four hundred ಕೆಳಗೆ ಆನ್ಸರ್ ಎಷ್ಟು ಬರುತ್ತೆ ಅಂತಂದ್ರೆ, ಈ ತರ ಭಾಗಿಸ್ತೇವೆ ಅಂತಂದ್ರೆ ನಮಗೆ ಟೂ ಥೌಸಂಡ್ ಬರ್ತಕ್ಕಂಥದ್ದು. ಇದು ಸರಿಯಾದ ಉತ್ತರ, ಆನ್ಸರ್. ನೆಕ್ಸ್ಟ್ ಇದು ಒಂದು ಮೆಥಡು. ಎರಡನೇದು ಇದು ಎ ಕಂಡು ಹಿಡಿದೇವ, ಬಿದು ಆಯು ಫೋರ್ ಥೌಸಂಡ್ ಫೋರ್ ಅಂದ್ರೆ ಆಯು ನಾಲ್ಕುನೂರಕ್ಕೆ ಹೆಚ್ಚಾಗುತ್ತದೆ ಎಂದು ಭಾವಿಸಿದ್ದರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯರಿ ಅಂತ ಕೇಳಿರ್ತಕ್ಕಂಥದ್ದು. ಇದು ಎರಡನೇ ಪ್ರಶ್ನೆ. ಈ ಕಡೆ ಬರುತ್ತೆ ನೋಡ್ರಿ, ಈ ಬಿಡಿಸ್ತಕ್ಕಂಥದ್ದು ಬಿದಲ್ಲಿ ಬಿ ಲೆಕ್ಕಾಚಾರ. ಈ ಬಿ ಲೆಕ್ಕಾಚಾರದಲ್ಲಿ ನೋಡಿ, ಇಲ್ಲಿ ಆಯು ನಾಲ್ಕುನೂರಕ್ಕೆ ನಾಲ್ಕುನೂರು ಆಗಿದ್ದರೆ ಹೊಸ ಸಮತೋಲನ ಹೊಸ ಸಮತೋಲನ ಆದಾಯ same C equal to hundred plus zero point eight Y ಹೌದಾ? ಇಲ್ಲಿ ಐ ಅಂತಂದ್ರೆ ಎಷ್ಟು? ಫೋರ್ ಹಂಡ್ರೆಡ್ ಕೊಟ್ಟಾನ, ಫೋರ್ ಹಂಡ್ರೆಡ್. ಇಲ್ಲಿ ನೋಡಿ, ವೈ ಈಕ್ವಲ್ ಟು ಬ್ರಾಕೆಟ್ದಲ್ಲಿ hundred plus zero point eight Y bracket into bracket close. I ಅಂತಂದ್ರೆ ಫೋರ್ ಹಂಡ್ರೆಡ್, ಇಲ್ಲಿ ತ್ರೀ ಹಂಡ್ರೆಡ್, ಇಲ್ಲಿ ಫೋರ್ ಹಂಡ್ರೆಡ್. ಇಲ್ಲಿ Y equal to one hundred plus four hundred ಎಷ್ಟು? Five hundred plus zero point eight Y. ಇಲ್ಲಿ ಈ ವೈ ಅಂದ್ರೆ ಈ ಕಡೆ ತೊಗೊಂಡಾಗ minus zero point eight Y equal to five hundred. ಇದು ಕೂಡ ಈ ಒಂದು ಹೊಸ ಪದ್ಧತಿ ಹೇಳೋದ್ ಪ್ರಕಾರ ಬಿಡಿಸ್ಕೋಬಹುದು ತಾವುಗಳನ್ನು. ಆ, ಇಲ್ಲೇನಾಗ್ತದೆ ಅಂತಂದ್ರೆ ಈ ಒಂದು ಹೊಸ ಸಮತೋಲನ ಆದಾಯ ವೈ ಈಕ್ವಲ್ ಟು ನಾವು ಫೈವ್ ಹಂಡ್ರೆಡ್ ಭಾಗಿಸು ಇಲ್ಲಿ ಜೀರೋ ಪಾಯಿಂಟ್ ಟೂ ಆಗ್ತದೆ. ಇದು ದಶಮಾಂಶ ಪದ್ಧತಿ ಜೀರೋ ಪಾಯಿಂಟ್ ಏಟ್ ಅನ್ನು ಅಂದ್ರೆ ಜೀರೋ ಪಾಯಿಂಟ್ ಹೀಗಿರ್ತಾವ, ನಿಮ್ಗೆ ಗೊತ್ತಿರಬೇಕು. Zero point one, zero point two, zero point three, zero point four, zero point five, zero point six, zero point seven, zero point eight, zero point nine ಈ ಇದ್ದಾಗ ನಮಗೆ ಆಲ್ರೆಡಿ ಜೀರೋ ಪಾಯಿಂಟ್ ಏಟ್ ಇದೆ. ಜೀರೋ ಪಾಯಿಂಟ್ ಏಟ್ದಲ್ಲಿ ಇವೆಲ್ಲ ಇದ್ರದ್ದು ಜೀರೋ ಪಾಯಿಂಟ್ ಟೆನ್ ಅಂತಕ್ಕಂಥ ಈ ಎರಡು ಡಾಟಾಗಳನ್ನು ಉಳಿತಾವ. ಈ ಎರಡು ಡಾಟಾಗಳನ್ನು ಇಲ್ಲಿ ಜೀರೋ ಪಾಯಿಂಟ್ ಟೂ ಅಂತಕ್ಕಂಥದ್ದು ತಂದಿರ್ತಕ್ಕಂಥದ್ದು. ನೀವು ದಶಮಾಂಶ ಪದ್ಧತಿಯಲ್ಲಿ ಈ ತರನ ಆದ್ರೂ ಮಾಡ್ಬೋದು ಲೆಕ್ಕ ಕಂಡುಹಿಡಿಬೇಕಂತಾರೆ. ಈ ಫೈವ್ ಹಂಡ್ರೆಡ್ ಇಂಟು ಟೆನ್ ಎಷ್ಟಾಗುತ್ತದೆ ಅಂತಂದ್ರೆ ಫೈವ್ ಥೌಸಂಡ್ ಆಗುತ್ತೆ, ಹೌದಾ? ಈ ನಿಮ್ಗೆ ಈ ಫೈವ್ ಥೌಸಂಡ್ದಲ್ಲಿ ನಾವೇನ್ ಮಾಡ್ಬೇಕು, ಎರಡರಿಂದ ಭಾಗ ಮಾಡ್ದೇವು ಅಂತಂತಂದ್ರೆ ಸೀದಕ್ಕೆ ಸೀದಾ ಎಷ್ಟು ಬರ್ತದೆ ಅಂತಂದ್ರೆ ಎರಡು ಒಂದ್ಲೆ ಎರಡು ಟೂ ಪಾಯಿಂಟ್ ಫೈವ್ ಬರ್ತದ. ಸೊ ಇಪ್ಪತ್ತೈದರಲ್ಲಿ ಡೈರೆಕ್ಟ್ ಆಗಿ ಹೋಗ್ತಕ್ಕಂಥದ್ದು, ಎರಡು ಇಪ್ಪತ್ತೈದಲೆ ಹೋಗ್ತದೆ. ಇಲ್ಲಿ ಜೀರೋ ಜೀರೋ ಇಲ್ಲಿ ಇಡಬೇಕಾಗಿರ್ತಕ್ಕಂಥ. ಆ ಕಾರಣಕ್ಕಾಗಿ Y equal to two thousand five hundred. ಇಲ್ಲಿ ಇಲ್ಲಿ two thousand Y equal to ಎಷ್ಟು ಬಂದಿದೆ? ಟೂ ತೌಸಂಡ್ ಬಂದಿದೆ. ಇಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಬಂದಿರತಕ್ಕಂಥದ್ದು. ತಾವುಗಳನ್ನು ಹೊಸ ಆದಾಯವನ್ನು ಕಂಡು ಹಿಡಿಯುವಾಗ, ಅಂದ್ರೆ ಹೂಡಿಕೆ ಹೆಚ್ಚಳ ಏನಾಗ್ತದೆ ಅಂತಂದ್ರೆ, ಇಲ್ಲಿ ಎರಡು ಸಾವಿರದಿಂದ ಇವೆರಡನ್ನು ಕೂಡಿಸ್ಕೊಂಡು ಅಂತಂದ್ರೆ ಆ ಸಮತೋಲನ ಮಟ್ಟದ ಆದಾಯ ಲೆಕ್ಕಾಚಾರ ಮಾಡಿ ಅಂತ ಮತ್ತು ಆಯ ನಾಲ್ಕುನೂರು ಹೆಚ್ಚಳ ಆದಾಗ ಅಂತಂದ್ರೆ ಎರಡು ಸಾವಿರದಿಂದ ಎರಡು ಸಾವಿರದ ಐದ್ನೂರಕ್ಕೆ ಏನಾಗ್ತದೆ? ಹೆಚ್ಚಳವಾಗುತ್ತದೆ. ಈ ರೀತಿ ತಾವುಗಳನ್ನು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಬಿಡಿಸಿದ್ದೇ ಆದ್ರೆ ನಮಗೆ ಈಸಿಯಾಗಿ ಆ, ಈ ಒಂದು ಆ, ಪ್ರಶ್ನೆಗಳನ್ನು ಬಿಡಿಸ್ಲಿಕ್ಕೆ ಅನುಕೂಲ ಆಗ್ತದೆ. ವಿದ್ಯಾರ್ಥಿಗಳೇ, ಇಂಥ ಪ್ರಶ್ನೆಗಳು ಅರ್ಥಶಾಸ್ತ್ರದಲ್ಲಿ ಗಣಿತಾತ್ಮಕವಾಗಿರ್ತಕ್ಕಂಥ ಪ್ರಶ್ನೆಗಳಿವೆ. ತಾವುಗಳನ್ನು ಇಂಥ ಯಾವುದೇ ಪ್ರಶ್ನೆಗಳನ್ನು ಬಂದಿದೆ ಆದರೆ ನಾನು ತಮಗೆ ಬಿಡಿಸಿ ಅತ್ಯಂತ ಸರಳ ರೀತಿಯ ಆ, ವಿಧಾನದಿಂದ ತಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ತಕ್ಕಂಥದ್ದು. ಆ, ತಾವುಗಳನ್ನು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಂತ ಹೇಳ್ತಾ, ತಮ್ಮೆಲ್ಲರಿಗೂ ಇಂತಿಂಥ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಬಿಡಿಸ್ತಾ ಇದ್ದೇನೆ. ಹಾಗೆ ನಮ್ಮ ವಿಡಿಯೋ ತಮಗೆ ಇಷ್ಟವಾಗಿದ್ದಾದರೆ ತಾವುಗಳನ್ನು ತಮ್ಮ ತಮ್ಮ ಆ, ಸ್ನೇಹಿತರಿಗೂ, ತಮ್ಮ ಸೋದರ ಮತ್ತು ಸೋದರಿಯರಿಗೂ ಆ, ಈ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ತರಗತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ, ಎಲ್ಲರಿಗೂ ಕೂಡ ಆ, ಧನ್ಯವಾದಗಳನ್ನು ಹೇಳುತ್ತಾ ಮುಂದಿನ ತರಗತಿಯೊಂದಿಗೆ ನಮ್ಮ ನಿಮ್ಮ.